ಕನವರಿಸಿ ಕಟಕಟನೆ ಹಲ್ ಕಡಿದಾಳಾಕೆ. ತುತ್ತೂರಿ ಊದಿದಳು ಕಿತ್ತೂರ ಕಿರುರಾಣಿ ಬನ್ನಿರೈ ನನ್ನವರೇ ತಾಯಿ ಸೇವೆಗೆಂದು. ತುತ್ತೂರಿ ಊದಿದಳು ಕಿತ್ತೂರ ಕಿರುರಾಣಿ ಬನ್ನಿರೈ ನನ್ನವರೇ ತಾಯಿ ಸೇವೆಗೆಂದು. ನಮ್ಮ ಅನ್ನವನುಂಡು ಕೊಬ್ಬಿರುವ ಕುನ್ನಿಗಳ ಶಿರಮಾಲೆ ಕೊರಳೊಳಗೆ ಧರಿಸೋಣವೆಂದು, ಶಿರಮಾಲೆ ಕೊರಳೊಳಗೆ ಧರಿಸೋಣವೆಂದು. ಗುಡುಗಿದಳು ಸಿಡಿಲಂತೆ ಸಿಂಹದ ಧ್ವನಿಯಂತೆ ಹೇಳಿರೆ ಕೆಚ್ಚದೆಯ ಕಲಿಗಳೇ ನೀವು. ಗುಡುಗಿದ ಗುಡುಗಿದಳು ಸಿಡಿಲಂತೆ ಸಿಂಹದ ಧ್ವನಿಯಂತೆ ಹೇಳಿರೆ ಕೆಚ್ಚದೆಯ ಕಲಿಗಳೇ ನೀವು. ಕರಿನೆಲದ ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ ಛಲತೊಟ್ಟು ಹುಲಿಯಂತೆ ನುಗ್ಗೋಣ ನಾವು, ಛಲತೊಟ್ಟು ಹುಲಿಯಂತೆ ನುಗ್ಗೋಣ ನಾವು. ಅಮಟೂರು ಬಾಳಪ್ಪ ಸಂಗೊಳ್ಳಿ ರಾಯಣ್ಣ ಸಿಡಿಲಿನ ಕಿಡಿಯಂತೆ ಸಿಡಿದೆದ್ದರೊಡನೆ. ಅಮಟೂರು ಬಾಳಪ್ಪ ಸಂಗೊಳ್ಳಿ ರಾಯಣ್ಣ ಸಿಡಿಲಿನ ಕಿಡಿಯಂತೆ ಸಿಡಿದೆದ್ದರೊಡನೆ. ನಾಡ ರಕ್ಷಣೆಗಾಗಿ ಪ್ರಾಣವನ್ನು ಪಣಕ್ಕಿಟ್ಟು ರಾಜಗುರು ಕೃಪೆ ಪಡೆದು ಕಟ್ಟಿದರು ಸೇನೆ, ರಾಜಗುರು ಕೃಪೆ ಪಡೆದು ಕಟ್ಟಿದರು ಸೇನೆ. ಆಕಾಶದೆತ್ತರಕ್ಕೆ ಜಯಘೋಷ ಮೊಳಗಿಸುತ್ತ ನುಗ್ಗಿದಳು ಚೆನ್ನಮ್ಮ ರಣಚಂಡಿಯಾಗಿ. ಆಕಾಶದೆತ್ತರಕ್ಕೆ ಜಯಘೋಷ ಮೊಳಗಿಸುತ್ತ ನುಗ್ಗಿದಳು ಚೆನ್ನಮ್ಮ ರಣಚಂಡಿಯಾಗಿ.
ಈಗ
ವೀರ ಯೋಧರ ಎದೆಗೆ ವಜ್ರ ಕವಚವ ಬಿಗಿದು ಬೀಸುತ್ತಿದ್ದಳು ಖಡ್ಗ ತಾ ಮುಂದೆ ಸಾಗಿ, ಬೀಸುತ್ತಿದ್ದಳು ಖಡ್ಗ ತಾ ಮುಂದೆ ಸಾಗಿ. ತನ್ನಾತ್ಮಛಲದಿಂದ ಧರಿಸಿದಳು ಜಯಮಾಲೆ, ಸೋಲಾಯಿತು ಮರುಕ್ಷಣವೇ ದುರ್ಮತಿಯರಿಂದ. ತನ್ನಾತ್ಮಛಲದಿಂದ ಧರಿಸಿದಳು ಜಯಮಾಲೆ, ಸೋಲಾಯಿತು ಮರುಕ್ಷಣವೇ ದುರ್ಮತಿಯರಿಂದ. ಮಮ್ಮಲನೆ ಮರುಗಿದಳು ಮನನೊಂದು ಕೊರಗಿದಳು, ತಾಯ್ನೆಲದ ರಕ್ಷಣೆಯು ಕೈ ಮೀರಿತೆಂದು, ತಾಯ್ನೆಲದ ರಕ್ಷಣೆಯು ಕೈ ಮೀರಿತೆಂದು. ಕಿತ್ತೂರ ಸಾಮ್ರಾಜ್ಯ ಕಟ್ಟುವನು ಇನ್ನೊಮ್ಮೆ ದುಷ್ಟಾರಿಗಳ ಮೆಟ್ಟಿ ಈ ಮಾತು ಸತ್ಯ. ಕಿತ್ತೂರ ಸಾಮ್ರಾಜ್ಯ ಕಟ್ಟುವೆನು ಇನ್ನೊಮ್ಮೆ ದುಷ್ಟಾರಿಗಳ ಮೆಟ್ಟಿ ಈ ಮಾತು ಸತ್ಯ ಸತ್ಯ. ಸೆರೆಮನೆಯ ಸೇರಿದರು ಹಿಂಜರಿಯಲಿಲ್ಲರಿತು, ಕಲಿಗಳಿಗೆ ಕಿವಿ ಮಾತು ಹೇಳಿದಳು ನಿತ್ಯ, ಕಲಿಗಳಿಗೆ ಕಿವಿ ಮಾತು ಹೇಳಿದಳು ನಿತ್ಯ. ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ ಈ ಒಂದೇ ಜನ್ಮದಲ್ಲಿ ಕರುನಾಡ ಒಡತಿ. ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ ಈ ನಾಡ ಒಡತಿ. ಮರು ಜನ್ಮ ನೀಡೆನಗೆ ಹೆಣ್ಣಾಗಿ ಈ ನೆಲದಿ, ಕಣ್ಮುಚ್ಚಿ ಬೇಡಿದಳು ಕಿತ್ತೂರ ಕೇಸರಿ, ಕಣ್ಮುಚ್ಚಿ ಬೇಡಿದಳು ಕಿತ್ತೂರ ಕೇಸರಿ, ಕಣ್ಮುಚ್ಚಿ ಬೇಡಿದಳು ಕಿತ್ತೂರ ಕೇಸರಿ. ಧನ್ಯವಾದಗಳು.
ಕೈ ಮುಗಿಬೇಕು.
ಹಾಂ
ನನ್ನ ಹೆಸರು ನಿತೀಶ್. ನನ್ನ ಶಾಲೆಯ ಹೆಸರು G L P S Belagalavi.
ಹಾಂ ಈಗ ಸರಿ. ಹ್ಞೂ.
ನಾನು ಹಿರಿಯರ ವಿಭಾಗದಲ್ಲಿ ಭಾಗವಹಿಸುತ್ತಿದ್ದೇನೆ. ನಾನು ಇಲ್ಲಿ ಮಿಮಿಕ್ರಿ ಮಾಡಲು ಬಂದಿದ್ದೇನೆ. ಮೊದಲನೆಯದಾಗಿ ಗಿಣಿ ಮಾಡುವ ಶಬ್ದ.
ಎರಡನೇದಾಗಿ ಕುದುರೆ ಓಡುವ ಶಬ್ದ.
ಹಾಂ, ಸೂಪರ್.
ಮೂರನೇದಾಗಿ
ಹ್ಞೂ
ಕಲ್ಲಿದ್ದಿಲ್ಲ.
ಕಲ್ಲಿದ್ದಲಿನ ಟ್ರೈನ್ ಹೋಗುವ ಶಬ್ದ.
ಹ್ಞೂ
ನಾಲ್ಕನೇದಾಗಿ ರೈಸ್ ಕಾರ್ ಹೋಗುವ ಶಬ್ದ.
ರೈಸ್ ಮಾಡಿ, ಇನ್ನು ಇನ್ನೂ ರೈಸ್ ಮಾಡಿವ ಅಷ್ಟೇ.
ಇನ್ನು ರೈಸ್ ಆಗೈತೆ ಸರ್, ರೈಸ್ ಮಾಡ್ರಿ ಜಾಸ್ತಿ, ಇನ್ನೂ ಸ್ವಲ್ಪ ರೈಸ್ ಮಾಡಿ ಮೇಲ್ ಕೂಗ್ಲ ನಿಜರು.
ಇನ್ನೂ ಸ್ವಲ್ಪ ರೈಸ್ ಮಾಡು.
ಹಾಂ, ನೆಕ್ಸ್ಟ್. ಹಾಂ,
ಐದನೇದಾಗಿ ಸಣ್ಣ ನಾಯಿ ಸಣ್ಣ ನಾಯಿ ಮರಿಗೆ ಹೊಡೆದಾಗ ಮಾಡುವ ಶಬ್ದ.
ಸರಿ ಮಾಡು. ಹಾಂ,
ಗಂಡು ಕೋಳಿ ಹೆಣ್ಣು ಕೋಳಿಯನ್ನು ಕಂಡಾಗ ಮಾಡುವ ಶಬ್ದ.
ಓಹೋ.
ಹೋಗಿಲ್ಲ ಹೋಗಿಲ್ಲ ಕೂಗು.
ಕೋಗಿಲೆ ಕೂಗುವ ಶಬ್ದ.
ಹಾಂ,
ಎಂಟನೇದಾಗಿ ಬಾತುಕೋಳಿ ಮಾಡುವ ಶಬ್ದ. ಒಂಬತ್ತನೇದಾಗಿ ಬೆಕ್ಕು ಮರಿ ಮಾಡುವ ಶಬ್ದ. ಮ್ಯಾ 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 ಮ್ಯಾ.
ಏಯ್ ಸರಿ ಮಾಡು. ಹಾಂ ಹಾಂ,
ಹನ್ನೊಂದನೇದಾಗಿ
ನೊಣ ಮಾಡುವ.
ನೊಣ ಮಾಡುವ ಶಬ್ದ.
ಹಾಂ, ಹ್ಞೂ, ಒಂದಾಯ್ತು. ಮೊದಲು ಮಾಡಿದಾಗ ಮಾಡಬೇಕು.
ಬೈಕ್ ಸ್ಟಾರ್ಟ್ ಮಾಡುವ ಶಬ್ದ, ಬರುವ ಶಬ್ದ.
ಬರುವ ಶಬ್ದ. ಹಾಂ ಹಾಂ.
ಮಾಡಿ ತೋರಿಸುತ್ತೇನೆ.
ಹ್ಞೂ.
Thank you, ಧನ್ಯವಾದಗಳು.
ಹ್ಞೂ.
ಹಂಸಿಕಾ. ನಾನು ಓದುತ್ತಿರುವ ತರಗತಿ ಮೂರನೇ ತರಗತಿ. ನನ್ನ ಶಾಲೆಯ ಹೆಸರು ಜಿ ಎಚ್ ಪಿ ಎಸ್ ಬೆಳಗೊಳವಿ. ನಾನು ಹೇಳುತ್ತಿರುವ ದೇಶಭಕ್ತಿ ಗೀತೆ ವೀರಧೀರರಾಳಿದ, ರಚನೆ ರಾಜ್ಕುಮಾರ್. ವೀರಧೀರರಾಳಿದ ಭವ್ಯ ಭಾರತ, ನಮ್ಮ ಭಾರತ, ಶಾಂತಿ ಸ್ನೇಹ ಸೌಹಾರ್ದ ಇಲ್ಲಿ ಸಂತತ, ಇಲ್ಲಿ ಸಂತತ. ವೀರಧೀರರಾಳಿದ ಭವ್ಯ ಭಾರತ, ನಮ್ಮ ಭಾರತ, ಶಾಂತಿ ಸ್ನೇಹ ಸೌಹಾರ್ದ ಇಲ್ಲಿ ಸಂತತ, ಇಲ್ಲಿ ಸಂತತ. ಲಲಲಲಾ ಲಲಲಲಾ ಲಾ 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 ಲಲಲಲಾ ಲಲಲಲಾ ಲಾ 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 ಲಾ.
ಹ್ಮ್.
ಉತ್ತರದಿ ಹಿಮಾಲಯ ನಮಗೆ ಕಾವಲು, ಉಳಿದ ಕಡೆಗಳಲ್ಲಿ ನಮಗೆ ಕಡಲ ಕಾವಲು. ಉತ್ತರದಿ ಹಿಮಾಲಯ ನಮಗೆ ಕಾವಲು, ಉಳಿದ ಕಡೆಗಳಲ್ಲಿ ನಮಗೆ ಕಡಲ ಕಾವಲು. ವೈರಿ ಪಡೆಗಳ ಹಿಂದೆ ಅಟ್ಟುವ, ವೈರಿ ಪಡೆಗಳ ಹಿಂದೆ ಅಟ್ಟುವ, ವಿಜಯ ಪಥದಿ ಅಡಿಗಳಿಟ್ಟು ಕಲಿಗಳಾಗುವ, ವಿಜಯ ಪಥದಿ ಅಡಿಗಳಿಟ್ಟು ಕಲಿಗಳಾಗುವ. ವೀರ ಧೀರರಾಳಿದ ಭವ್ಯ ಭಾರತ, ನಮ್ಮ ಭಾರತ, ಶಾಂತಿ ಸ್ನೇಹ ಸೌಹಾರ್ದ ಇಲ್ಲಿ ಸಂತತ, ಇಲ್ಲಿ.